ಅತಿ ಬೇಗನೆ ಬರುವ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು. ನೀವೆಲ್ಲರೂ ಕ್ರಿಸ್ತನಲ್ಲಿ ಸಂತೋಷವಾಗಿದ್ದೀರಾ, ಚೆನ್ನಾಗಿದ್ದೀರಾ ಎಂದು ನಾನು ನಂಬುತ್ತೇನೆ. ಕರ್ತನು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಇವತ್ತು ಬಹಳ ಪ್ರಮುಖವಾಗಿರುವ ಒಂದು ಸತ್ಯ, ಯೇಸು ಕ್ರಿಸ್ತನ ರಹಸ್ಯ ಬರುವಿಕೆಯನ್ನು ಬಗ್ಗೆ ನಾವು ಧ್ಯಾನ ಮಾಡಲಿದ್ದೇವೆ. ಪ್ರಿಯವಾದ ದೇವರ ಜನರೇ, ಇವತ್ತು ಕ್ರೈಸ್ತರ ಮಧ್ಯದಲ್ಲಿ ಈ ರಹಸ್ಯ ಬರುವಿಕೆಯನ್ನು ಬಗ್ಗೆ ಹಲವು ವಿಭಿನ್ನವಾದ ಅಭಿಪ್ರಾಯಗಳು ಅಥವಾ ದೃಷ್ಟಿಕೋನಗಳಿವೆ. ಕೆಲವರು ರಹಸ್ಯ ಬರುವಿಕೆ ಇದೆ ಎಂದು ಹೇಳ್ತಾರೆ, ಕೆಲವರು ರಹಸ್ಯ ಬರುವಿಕೆ ಇಲ್ಲ ಎಂದು ಹೇಳುತ್ತಾರೆ. ಕ್ರೈಸ್ತರ ಮಧ್ಯದಲ್ಲಿ ಈ ಸತ್ಯವನ್ನು ಬಗ್ಗೆ ಕೆಲವೊಂದು ಗೊಂದಲಗಳಿವೆ. ದೇವರ ವಾಕ್ಯ ಏನು ಹೇಳುತ್ತದೆ ಅದನ್ನು ನಾವು ಧ್ಯಾನ ಮಾಡಲಿದ್ದೇವೆ ಪ್ರಿಯರೇ. ಆದುದರಿಂದ ಕೊನೆಯವರೆಗೂ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡ್ರಿ. ನಿಜವಾಗಲೂ ಈ ಸಂದೇಶವು ನಿಮಗೆ ಆಶೀರ್ವಾದವಾಗಿ ಇರುತ್ತದೆ ಎಂದು ನಾನು ನಂಬುತ್ತೇನೆ. ಇದು ನಿಮಗೆ ಪ್ರಯೋಜನವಾಗಿದ್ದರೆ ಇತರರಿಗೂ ಹಂಚಿಕೊಳ್ಳಿರಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಬನ್ನಿರಿ, ನಾವು ದೇವರ ವಾಕ್ಯಕ್ಕೆ ಹೋಗೋಣ. ಕ್ರೈಸ್ತರ ಮಧ್ಯದಲ್ಲಿ ಈ ಯೇಸು ಕ್ರಿಸ್ತನ ರಹಸ್ಯ ಬರುವಿಕೆಯನ್ನು ಬಗ್ಗೆ ನಾಲ್ಕು ವಿಧವಾದ ವಿಭಿನ್ನ ದೃಷ್ಟಿಕೋನಗಳು ಅಥವಾ ಅಭಿಪ್ರಾಯಗಳು ಇದೆ. ಏನು ಆ ನಾಲ್ಕು ಅಭಿಪ್ರಾಯಗಳು ಅಥವಾ ನಂಬಿಕೆಗಳು? ಒಂದು, ಪ್ರೀ ಟ್ರಿಬುಲೇಷನ್ rapture. ಈ ರಹಸ್ಯ ಬರುವಿಕೆಯನ್ನು ಇಂಗ್ಲಿಷಲ್ಲಿ rapture ಅಂತ ಹೇಳುತ್ತಾರೆ. ಪ್ರೀ ಟ್ರಿಬುಲೇಷನ್ rapture ಅಂದರೆ ಸಭೆ ಉಪದ್ರವ ಕಾಲಕ್ಕೆ ಒಳಪಡುವುದಿಲ್ಲ, ಉಪದ್ರವ ಕಾಲ ಮುಂಚೆ ಸಭೆ ಒಯ್ಯಲ್ಪಡುತ್ತದೆ ಅಂದು ಕೆಲವರು ನಂಬುತ್ತಾರೆ. ಇದೇ ಪ್ರೀ ಟ್ರಿಬುಲೇಷನ್ rapture ಅಂತ. ಎರಡನೇದಾಗಿ ಮಿಡ್ ಟ್ರಿಬುಲೇಷನ್ rapture ಅಂದರೆ ಉಪದ್ರವ ಕಾಲದ ಮಧ್ಯದಲ್ಲಿ ಸಭೆ ಒಯ್ಯಲ್ಪಡುತ್ತದೆ ಅನ್ನುವುದು ಇವರ ನಂಬಿಕೆ. ಮೂರನೆಯದಾಗಿ ಪೋಸ್ಟ್ ಟ್ರಿಬುಲೇಷನ್ rapture, ಉಪದ್ರವ ಕಾಲದ ಆ ನಂತರ ಸಭೆ ಒಯ್ಯಲ್ಪಡುತ್ತದೆ. ಇದು ಪೋಸ್ಟ್ ಟ್ರಿಬುಲೇಷನ್ rapture ಅವರ ನಂಬಿಕೆ. ನಾಲ್ಕನೆಯದಾಗಿ ನೋ rapture ಅಥವಾ ಸಿಂಬಾಲಿಕ್ ವ್ಯೂ, ಅಂದರೆ ಕೆಲವರು ನಂಬುತ್ತಾರೆ ರಹಸ್ಯ ಬರುವಿಕೆ ಅಂತ ಏನೂ ಇಲ್ಲ, ಇದು ಒಂದು ಸಾಂಕೇತಿಕ ದೃಷ್ಟಿಕೋನ ಅಷ್ಟೇ. ಈ ನಾಲ್ಕು ವಿಧವಾದ ನಂಬಿಕೆಗಳು ಅನೇಕ ಕ್ರೈಸ್ತರನ್ನು ಗೊಂದಲಕ್ಕೆ ದೂಡುತ್ತವೆ. ಪ್ರಿಯವಾದ ದೇವರ ಜನರೇ, ಈ ಉಪದ್ರವ ಕಾಲಗಳಂದ್ರೆ ಏನು ಎಂಬುದನ್ನು ಹೇಳುತ್ತೇನೆ. ಈ ಭೂಮಿಯಲ್ಲಿ ಒಂದು ಉಪದ್ರವ ಕಾಲ ಬರಲಿಕ್ಕಿದೆ. ಆಂಟಿಕ್ರೈಸ್ಟ್ ಎಂದು ಹೇಳುವ ಒಬ್ಬ ವ್ಯಕ್ತಿ ಈ ಭೂಮಿಯನ್ನು ಆಳ್ವಿಕೆ ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ. ಈಗ ನಡೆಯುವ ಯುದ್ಧಗಳು, ಈಗ ಆಗುತ್ತಾ ಇರುವ ಎಲ್ಲ ಸೈಂಟಿಫಿಕ್ ಇಂಪ್ರೂವ್ಮೆಂಟ್ಸ್, ಟೆಕ್ನಾಲಜಿ ಇಂಪ್ರೂವ್ಮೆಂಟ್ಸ್, ಇವುಗಳೆಲ್ಲವೂ ಈ ಆಂಟಿಕ್ರೈಸ್ಟ್ ಬರುವುದಕ್ಕೆ ದಾರಿ ನೀಡುವಂಥದ್ದಾಗಿದೆ. ಆ ಕಾಲದಲ್ಲಿ ಯಾರೂ ಎಸ್ಕೇಪ್ ಆಗಲಿಕ್ಕಾಗುವುದಿಲ್ಲ. ಒಬ್ಬೊಬ್ಬ ಇಂಡಿವಿಜುವಲ್ ವ್ಯಕ್ತಿಗಳು ಕೂಡ ಈ ಆಂಟಿಕ್ರೈಸ್ಟಿಂದ ಮಾನಿಟರ್ ಮಾಡಲ್ಪಡ್ತಾ ಇದ್ದಾರೆ.
ಅಂತಹ ಲೇಟೆಸ್ಟ್ ಟೆಕ್ನಾಲಜಿ ಒಳಗೆ ಈ ಭೂಮಿ ಹೋಗುತ್ತಾ ಇದೆ. ಈ ಆಂಟಿಕ್ರೈಸ್ಟ್ ಈ ಭೂಮಿಯಲ್ಲಿ, ಆಂಟಿಕ್ರೈಸ್ಟ್ ಅಂದರೆ ಕ್ರೈಸ್ತ ವಿರೋಧಿ ಅಥವಾ ಸುಳ್ಳು ಕ್ರೈಸ್ತು, 7 ವರ್ಷಗಳು ಈ ಭೂಮಿಯ ಮೇಲೆ ಆಳ್ವಿಕೆ ಮಾಡುತ್ತಾನೆ. ಈ 7 ವರ್ಷಗಳನ್ನು ಉಪದ್ರವ ಕಾಲಗಳು ಎಂದು ನಾವು ಹೇಳುತ್ತೇವೆ. ಈ 7 ವರ್ಷಗಳನ್ನು ಎರಡಾಗಿ ಭಾಗವಹಿಸಿ, ಮೊದಲನೇ 3.5 ವರ್ಷಗಳು ಉಪದ್ರವ ಕಾಲ, ಆ ನಂತರ ಇರುವ 3.5 ವರ್ಷಗಳನ್ನು ಮಹಾ ಉಪದ್ರವ ಕಾಲ ಎಂದು ಹೇಳುತ್ತವೆ. ಇದೇ ಉಪದ್ರವ ಕಾಲಗಳು. ಈಗ ಪ್ರೀ ಟ್ರಿಬ್ಯುಲೇಷನ್ rapture, ಉಪದ್ರವ ಕಾಲ ಮುಂಚೆನೆ ಸಭೆ ಒಯ್ಯಲ್ಪಡುತ್ತದೆ ಎಂದು ನಂಬುವವರು, ಈ 7 ವರ್ಷ ಪೀರಿಯಡ್ ಅಲ್ಲಿ ಸಭೆ ಇರುವುದಿಲ್ಲ. ಈ 7 ವರ್ಷ ಪೀರಿಯಡ್ ಶುರುವಾಗುವುದಕ್ಕೆ ಮುಂಚಿತವಾಗಿ ಯೇಸು ಕ್ರಿಸ್ತನ ರಹಸ್ಯ ಬರುವಿಕೆ ಇರುತ್ತದೆ. ಸಭೆ ಭೂಮಿಯಿಂದ ತೆಗೆಯಲ್ಪಡುತ್ತದೆ, ಒಯ್ಯಲ್ಪಡುತ್ತದೆ. ಆ ನಂತರ ಈ 7 ವರ್ಷ ಅರಸಾಳ್ವಿಕೆ ಅಂದರೆ ಆಂಟಿಕ್ರೈಸ್ಟನ್ನ ಆಳ್ವಿಕೆ ಶುರುವಾಗುತ್ತದೆ, ಉಪದ್ರವ ಕಾಲ ಶುರುವಾಗುತ್ತದೆ ಎಂದು ನಂಬುವಂಥದ್ದು ಪ್ರೀ ಟ್ರಿಬ್ಯುಲೇಷನ್ rapture. ಈ 4 ಅಭಿಪ್ರಾಯಗಳಿದೆ ಅಲ್ವಾ? ಈ 4ರಲ್ಲಿ ಯಾವುದು ಬೈಬಲ್ಗೆ ಆಧಾರವಾಗಿ ಬೈಬಲ್ ಹೇಳುವ ಪ್ರಕಾರ ಇದೆ ಅಥವಾ ಯಾವುದು ದೇವರ ವಾಕ್ಯದ ಸತ್ಯದ ಆಧಾರದ ಮೇಲೆ ಇದೆ ಅನ್ನುವಾಗ ನಾನು ಡೈರೆಕ್ಟಾಗಿ ನಿಮಗೆ ಆನ್ಸರ್ಗೆ ಬಂದ್ಬಿಡುತ್ತೇನೆ. ಪ್ರೀ ಟ್ರಿಬ್ಯುಲೇಷನ್ rapture ಇದನ್ನೇ ನಾವು ನಂಬುತ್ತೇವೆ. ಬೈಬಲಲ್ಲಿ ಬರೆಯಲ್ಪಟ್ಟ ಅನೇಕ ದೇವರ ವಾಕ್ಯಗಳು ಇವುಗಳನ್ನೇ ಆಧರಿಸುವಂಥದ್ದಾಗಿದೆ. ಅಂದರೆ ಸಭೆ ಉಪದ್ರವ ಕಾಲದಲ್ಲಿ ಇರುವುದಿಲ್ಲ. ಉಪದ್ರವ ಕಾಲ ಪ್ರಾರಂಭ ಆಗುವುದಕ್ಕೆ ಮುಂಚಿತವಾಗಿ ಸಭೆ ಒಯ್ಯಲ್ಪಡುತ್ತದೆ. ಪ್ರಿಯವಾದ ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ಎರಡನೇ ಬರುವಿಕೆಗೆ 2 ಮುಖಗಳವೆ. ಇದನ್ನು ನೀವು ತುಂಬ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. 2 ಮುಖಗಳಿವೆ ಯೇಸು ಕ್ರಿಸ್ತನ ಎರಡನೆಯ ಬರುವಿಕೆಗೆ. ಒಂದು ರಹಸ್ಯ ಬರುವಿಕೆ, ಮತ್ತೊಂದು ಬಹಿರಂಗ ಬರುವಿಕೆ. ರಹಸ್ಯ ಬರುವಿಕೆ ಯಾಕೆ? ರಹಸ್ಯ ಬರುವಿಕೆ ಯೇಸು ಕ್ರಿಸ್ತನು ಸಭೆಗೋಸ್ಕರ ಭೂಮಿಗೆ ಬರುವಂಥದ್ದು. ಭೂಮಿಗೆ ಅಂದರೆ ಡೈರೆಕ್ಟ್ ಭೂಮಿ ಮೇಲೆ ಯೇಸು ಕ್ರಿಸ್ತನು ಬರುವುದಿಲ್ಲ. ಮಧ್ಯ ಆಕಾಶದಲ್ಲಿ ಯೇಸು ಕ್ರಿಸ್ತನು ಬಂದು ನಿಂತುಕೊಳ್ಳುವಾಗ ಸಭೆ ಒಯ್ಯಲ್ಪಡುತ್ತದೆ ಮಧ್ಯ ಆಕಾಶಕ್ಕೆ. ಮದಲಗತಿಯಾಗಿರುವ ಸಭೆ ಮದಲಿಂಗನಾಗಿರುವ ಯೇಸು ಕ್ರಿಸ್ತನನ್ನು ನೋಡುವುದಕ್ಕಾಗಿ, ಎದುರುಗೊಳ್ಳುವುದಕ್ಕಾಗಿ ಮಧ್ಯ ಆಕಾಶಕ್ಕೆ ಒಯ್ಯಲ್ಪಡುವ ಆ ಒಂದು ಘಟನೆ ಯೇಸು ಕ್ರಿಸ್ತನ ರಹಸ್ಯ ಬರುವಿಕೆ. ರಹಸ್ಯ ಬರುವಿಕೆಯಲ್ಲಿ ಏನಾಗುತ್ತದೆ? ಭೂಮಿಯಿಂದ ಸಭೆ ತೆಗೆಯಲ್ಪಡುತ್ತದೆ.
ಬಹಿರಂಗ ಬರುವಿಕೆ ಅಂದರೆ ಏನು? ಬಹಿರಂಗ ಬರುವಿಕೆಯಲ್ಲಿ ಯೇಸು ಕ್ರಿಸ್ತನು ಎಲ್ಲರ ಕಣ್ಣುಗಳು ಕಾಣುವ ಹಾಗೆ ಬರುವಾಗ ಈ ಆಂಟಿಕ್ರೈಸ್ಟ್ ಭೂಮಿಯಲ್ಲಿ 7 ವರ್ಷ ಉಪದ್ರವ ಕಾಲಗಳಿದೆ ಅಲ್ವಾ, ಆ ಉಪದ್ರವ ಕಾಲದ ಕೊನೆಯಲ್ಲಿ ಯೇಸು ಕ್ರಿಸ್ತನ ಬಹಿರಂಗ ಬರುವಿಕೆ ಇರುತ್ತದೆ. ಯೇಸು ಕ್ರಿಸ್ತನು ಬಂದು ಆಂಟಿಕ್ರೈಸ್ಟ್ ಮತ್ತು ಅವನನ್ನು ಸೇರಿದ ಎಲ್ಲ ಸೈನಿಕರ ಮೇಲೆ ಯುದ್ಧ ಮಾಡಿ ಅವರನ್ನು ಸೋಲಿಸಿ ಅವರ ಮೇಲೆ ದಂಡನೆಯನ್ನು ಕೊಟ್ಟು ಅವರನ್ನು ಭೂಮಿಯಿಂದ ತೆಗೆಯುವಂತ ಒಂದು ಘಟನೆ ಬಹಿರಂಗ ಬರುವಿಕೆ. ಈಗ ನಿಮಗೆ ಅರ್ಥ ಆಯ್ತಲ್ವಾ? ರಹಸ್ಯ ಬರುವಿಕೆಯಲ್ಲಿ ಭೂಮಿಯಿಂದ ಸಭೆ ತೆಗೆಯಲ್ಪಡುತ್ತದೆ. ಬಹಿರಂಗ ಬರುವಿಕೆಯಲ್ಲಿ ಭೂಮಿಯಿಂದ ಆಂಟಿಕ್ರೈಸ್ಟ್, ಅವನ ಸೈನ್ಯವು, ಅವನನ್ನು ಸೇರಿದ ಜನಾಂಗವು ತೆಗೆಯಲ್ಪಡುತ್ತಾರೆ. ಈ ಎರಡು ಯೇಸು ಕ್ರಿಸ್ತನ ಬರುವಿಕೆ. ಆದರೆ ಎರಡು ಎರಡು ವಿಧವಾದ ಅಥವಾ ವಿಭಿನ್ನವಾದ ಘಟನೆಗಳು, ಒಂದೇ ಘಟನೆ ಅಲ್ಲ. ಇದನ್ನು ಬೈಬಲ್ ತುಂಬಾ ಸ್ಪಷ್ಟವಾಗಿ ಹೇಳುತ್ತದೆ. ನಾವು ಕೂಡ ಇದನ್ನು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಈಗ ರಹಸ್ಯ ಬರುವಿಕೆಯನ್ನು ಬಗ್ಗೆ ಮೊದಲನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆಯಲ್ಲಿ 4ನೇ ಅಧ್ಯಾಯ 13ನೇ ವಾಕ್ಯದಿಂದ 18ವರೆಗೂ ಇರುವ ವಾಕ್ಯ ಭಾಗವನ್ನು ನೀವು ಓದಿ ನೋಡಿ. ಅನಂತರ ಮೊದಲನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 15ನೇ ಅಧ್ಯಾಯ 50ರಿಂದ 54ವರೆಗೂ ಇರುವ ವಾಕ್ಯ ಭಾಗವನ್ನು ಓದಿ ನೋಡ್ರಿ. ಈ ಎರಡು ವಾಕ್ಯ ಭಾಗವು ಯೇಸು ಕ್ರಿಸ್ತನ ರಹಸ್ಯ ಬರುವಿಕೆಯನ್ನು ಬಗ್ಗೆ ಮಾತನಾಡುತ್ತದೆ. ಈಗ ನಾನು ಮೊದಲನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 16, 17 ವಾಕ್ಯಗಳನ್ನು ಓದುತ್ತೇನೆ. ಪ್ರಧಾನ ದೂತನ ಶಬ್ದದೊಡನೆಯೂ ದೇವರ ತುತ್ತೂರಿ ಧ್ವನಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು. ಆಗ ಕ್ರಿಸ್ತನಲ್ಲಿರುವ ಸತ್ತವರು ಮೊದಲು ಎದ್ದು ಬರುವರು. ಆಮೇಲೆ ಜೀವದಿಂದುಳಿದಿರುವ ನಾವು ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವುದಕ್ಕಾಗಿ ಅವರ ಸಂಗಡಲೇ ಮೇಘವಾಹನರಾಗಿ ಪಕ್ಕನೆ ಒಯ್ಯಲ್ಪಡುವೆವು. ಹೀಗಾಗಿ ನಾವು ಸದಾಕಾಲವು ಕರ್ತನ ಜೊತೆಯಲ್ಲಿರುವೆವು. Praise the Lord. ಸಭೆಯವರೇ, ಕ್ರೈಸ್ತ ವಿಶ್ವಾಸಿಗಳೇ, ಈ ಘಟನೆ ಅತಿ ಬೇಗ ನಡೆಯಲಿಕ್ಕಿದೆ. ಯೇಸು ಕ್ರಿಸ್ತನು ತುತ್ತೂರಿ ಶಬ್ದದೊಡನೆ ದೇವದೂತರೊಂದಿಗೆ ಮಧ್ಯ ಆಕಾಶದಲ್ಲಿ ಇಳಿದು ಬರಲಿಕ್ಕೆ ಹೋಗುತ್ತಾ ಇದ್ದಾನೆ. ಆ ಉಪದ್ರವ ಕಾಲದಲ್ಲಿ ನಿಮ್ಮನ್ನು ಸಂರಕ್ಷಣೆ ಮಾಡುವುದಕ್ಕಾಗಿ, ಮದಲಗಿತ್ತಿಯಾಗಿರುವ ನಿಮ್ಮನ್ನು ಆತನ ಸಂಗಡ ಸೇರಿಕೊಳ್ಳುವುದಕ್ಕಾಗಿ ಅತಿ ಬೇಗನೆ ಬರಲಿಕ್ಕಿದ್ದಾನೆ. ಈ ವಾಕ್ಯ ತುಂಬಾ ಸ್ಪಷ್ಟವಾಗಿ ಹೇಳುತ್ತದೆ, ನಾವು ಎಲ್ಲರೂ ಪಕ್ಕನೆ ಒಯ್ಯಲ್ಪಡುವೆವು.
ನಾವು ಎಲ್ಲರೂ ಪಕ್ಕನೇ ಒಯ್ಯಲ್ಪಡುವೆವು. ಈ ಪಕ್ಕನೆ ಒಯ್ಯಲ್ಪಡುವೆವು ಅನ್ನುವ ಪದ ಇದೆ ಅಲ್ವಾ, ಇದನ್ನೇ ಇಂಗ್ಲಿಷಲ್ಲಿ rapture. ಈಗ ಈ ರಹಸ್ಯ ಬರುವಿಕೆ ಇಲ್ಲ ಎಂದು ಕೆಲವೊಂದು ಗುಂಪು ಹೇಳ್ತಾರಲ್ಲ, ಅವರು ಹೇಳುವ ವಾದ ಏನು ಗೊತ್ತಾ? rapture ಅನ್ನುವ ಪದ ಬೈಬಲಲ್ಲಿ ಇಲ್ಲ ಎಂಬುದು. ಹೌದು, rapture ಅನ್ನುವ ಪದ ಬೈಬಲಲ್ಲಿ ಇಲ್ಲ. ಆದರೆ ಇಲ್ಲಿ ಬರೆಯಲ್ಪಟ್ಟ ಪಕ್ಕನೆ ಒಯ್ಯಲ್ಪಡುವೆವು ಅದು rapture ಆಗಿದೆ. ರ್ಯಾಪ್ಚರನ್ನೇ ಪ್ರತಿನಿಧಿಸುತ್ತದೆ, ಅಂದರೆ ರಹಸ್ಯ ಬರುವಿಕೆಯನ್ನು ಪ್ರತಿನಿಧಿಸುತ್ತದೆ. ಇಂಗ್ಲಿಷಲ್ಲಿ ಇದನ್ನು ಕಾಟಪ್ ಅಂತ ಹೇಳುತ್ತಾರೆ. ಈ ಕಾಟಪ್ ಅನ್ನುವ ಪದವು ಗ್ರೇಕ ಪದ ಹರ್ಬಾಸೋ ಅನ್ನುವ ಪದದಿಂದ ಬರುತ್ತದೆ. ಇದರ ಅರ್ಥ ಸ್ನ್ಯಾಚ್ ಅಥವಾ ಸೀಸ್, ಕಿತ್ಕೊಳ್ಳು ಅನ್ನುವುದು ಇದರ ಅರ್ಥ. ಗ್ರೀಕ್ ಭಾಷೆಯ ಹರ್ಬಾಸೋ ಅನ್ನುವ ಪದ ಲ್ಯಾಟಿನ್ ಭಾಷೆಯಲ್ಲಿ ರ್ಯಾಪ್ಚರೋ ಅನ್ನುವ ಪದದಿಂದ ಬರುತ್ತದೆ. ಈ ರ್ಯಾಪ್ಚರೋ ಅನ್ನುವ ಲ್ಯಾಟಿನ್ ಭಾಷೆಯಿಂದ rapture ಅನ್ನುವ ಪದ ಬಂತು. ಅದನ್ನು ಕನ್ನಡದಲ್ಲಿ ಪಕ್ಕನೆ ಒಯ್ಯಲ್ಪಡುವೆವು ಎಂದಿದೆ. ಸೊ ಇದು rapture, ಇದು ರಹಸ್ಯ ಬರುವಿಕೆಯನ್ನು ಬಗ್ಗೆ ಹೇಳುವಂತ ಒಂದು ವಾಕ್ಯ ಭಾಗವಾಗಿದೆ. ಆ ನಂತರ ಮೊದಲನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 15ನೇ ಅಧ್ಯಾಯ 52, 53 ವಾಕ್ಯಗಳನ್ನು ನಾನು ಓದುತ್ತೇನೆ ನೋಡ್ರಿ. ಆದರೆ ಕಡೆ ತುತ್ತೂರಿಯ ಧ್ವನಿಯಾಗುವಾಗ ನಾವೆಲ್ಲರೂ ಒಂದು ಕ್ಷಣದಲ್ಲೇ ರೆಪ್ಪೆ ಪಡೆಯುವುದಷ್ಟೊಳಗಾಗಿ ಮಾರ್ಪಡುವೆವು. ನಾವೆಲ್ಲರೂ ಮಾರ್ಪಡುವೆವು ಪ್ರಿಯರೇ. ಯಾಕೆಂದರೆ ದೇಹವು ರಕ್ತವು ದೇವರ ರಾಜ್ಯವನ್ನು ಸ್ವಾತಂತ್ರ್ಯ ಮಾಡೋಕ್ಕಾಗಲ್ಲ, ಪರಲೋಕಕ್ಕೆ ಹೋಗೋಕ್ಕಾಗಲ್ಲ. ನಾವು ಎಲ್ಲರೂ ದೇವದೂತರ ಹಾಗೆ ರೆಪ್ಪೆ ಪಡೆಯುವಷ್ಟರೊಳಗೆ ನಾವು ಎಲ್ಲರೂ ಮಾರ್ಪಾಡು ಹೊಂದುವೆವು. ಆ ತುತ್ತೂರಿ ಧ್ವನಿಯನ್ನು ನಮ್ಮ ಕಿವಿಗಳು ಕೇಳುವಾಗ ಇಮಿಡಿಯೇಟ್ಲಿ ನಾವು ಮಾರ್ಪಾಡು ಹೊಂದುವೆವು. ತುತ್ತೂರಿಯು ಊದಲಾಗಿ ಸತ್ತವರು ನಿರ್ಲಯರಾಗಿ ಎಬ್ಬಿಸಲ್ಪಡುವರು, ನಾವು ಮಾರ್ಪಡುವೆವು. ಲಯವಾಗುವ ಈ ದೇಹವು ನಿರ್ಲಯತ್ವವನ್ನು ಧರಿಸಿಕೊಳ್ಳುವುದು, ಮರಣಾಧೀನವಾಗಿರುವ ಈ ದೇಹವು ಅಮರತ್ವವನ್ನು ಧರಿಸಿಕೊಳ್ಳುವುದು ಅವಶ್ಯ. ಯೇಸು ಕ್ರಿಸ್ತನ ರಹಸ್ಯ ಬರುವಿಕೆಯಲ್ಲಿ ಈ ಘಟನೆ ಸಂಭವಿಸಲಿಕ್ಕಿದೆ ಪ್ರಿಯರೇ. ನಮಗೆ ಯಾವಾಗಲೂ ಕ್ರಿಸ್ತನಲ್ಲಿ ಒಂದು ನಿರೀಕ್ಷೆ ಇದೆ, ಅಮರತ್ವವನ್ನು ಹೊಂದಿಕೊಳ್ಳಲಿಕ್ಕೆ ಹೋಗುತ್ತೀವಿ. ಯೇಸು ಕ್ರಿಸ್ತನ ರಹಸ್ಯ ಬರುವಿಕೆಯಲ್ಲಿ ಸಭೆಯನ್ನು ಉಪದ್ರವ ಕಾಲಕ್ಕೆ ಮುಂಚಿತವಾಗಿ ನಾವು ಎಲ್ಲರೂ ಆತನ ಬರುವಿಕೆಯಲ್ಲಿ ಒಯ್ಯಲ್ಪಡುತ್ತೇವೆ. ಸೊ ಈ ಎರಡು ವಾಕ್ಯ ಭಾಗಗಳು ರಹಸ್ಯ ಬರುವಿಕೆಯನ್ನು ಬಗ್ಗೆ ಮಾತನಾಡುತ್ತದೆ. ಮತ್ತೊಮ್ಮೆ ನೀವು ಮನೆಗಳಲ್ಲಿ ಈ ವಾಕ್ಯ ಭಾಗವನ್ನು ಓದಿ ಧ್ಯಾನ ಮಾಡ್ರಿ. ಇದಕ್ಕಾಗಿ ನೀವು ದೇವರಿಗೆ ವಂದನೆಗಳನ್ನು ಹೇಳಿರಿ. ಯಾವಾಗಲೂ ನಮಗೆ ನಂಬಿಕೆ ಇದೆ ಪ್ರಿಯರೇ, ಅತಿ ಬೇಗನೆ ಯೇಸು ಸ್ವಾಮಿ ಬರಲಿಕ್ಕಿದ್ದಾರೆ, ನಾವೆಲ್ಲರೂ ಸಿದ್ಧರಾಗೋಣ. ಎರಡನೆಯದಾಗಿ ಬಹಿರಂಗ ಬರುವಿಕೆ. ಇದನ್ನು ಪ್ರಕಟಣೆಯ ಪುಸ್ತಕ 19ನೇ ಅಧ್ಯಾಯ 11ನೇ ವಾಕ್ಯದಿಂದ 16ನೇ ವಾಕ್ಯ ತನಕ ನೀವು ಓದಿ ನೋಡ್ರಿ. ಪ್ರಕಟಣೆ ಪುಸ್ತಕ 19ನೇ ಅಧ್ಯಾಯ 11ರಿಂದ 16. ನೀವು ಮನೆಗಳಲ್ಲಿ ಈ ವಾಕ್ಯ ಭಾಗ ಓದಿ ನೋಡ್ರಿ. ಇದು ಯೇಸು ಕ್ರಿಸ್ತನ ಬಹಿರಂಗ ಬರುವಿಕೆಯನ್ನು ಬಗ್ಗೆ ಮಾತನಾಡುತ್ತದೆ. ಈ ಬಹಿರಂಗ ಬರುವಿಕೆಯಲ್ಲಿ ಏನಾಗುತ್ತದೆ ಗೊತ್ತಾ? ಬಹಿರಂಗ ಬರುವಿಕೆಯಲ್ಲಿ ಎಲ್ಲರೂ ಯೇಸು ಕ್ರಿಸ್ತನನ್ನು ನೋಡಬಹುದು. ಆದರೆ ರಹಸ್ಯ ಬರುವಿಕೆಯಲ್ಲಿ ಯಾರು ಯೇಸು ಕ್ರಿಸ್ತನನ್ನು ನೋಡಲಿಕ್ಕಾಗಲ್ಲ. ಸಭೆ ಮಾತ್ರ ಒಯ್ಯಲ್ಪಡುತ್ತದೆ ಅಷ್ಟೇ. ಬಹಿರಂಗ ಬರುವಿಕೆಯಲ್ಲಿ ಎಲ್ಲರೂ ಯೇಸು ಕ್ರಿಸ್ತನನ್ನು ನೋಡಬಹುದು. ಪ್ರಕಟಣೆ 1ನೇ ಅಧ್ಯಾಯ 7ನೇ ವಾಕ್ಯವನ್ನು ಓದಿ ನೋಡ್ರಿ. ಯೇಸು ಕ್ರಿಸ್ತನು ಮೇಘಗಳೊಂದಿಗೆ ಬರುತ್ತಾನೆ, ಎಲ್ಲರ ಕಣ್ಣುಗಳು ಆತನನ್ನು ಕಾಣುವವು, ಆತನನ್ನು ಇರಿದವರು ಸಹ ಕಾಣುವರು, ಭೂಮಿಯಲ್ಲಿರುವ ಎಲ್ಲಾ ಕುಲದವರು ಆತನನ್ನು ನೋಡಿ ಎದೆ ಬಡೆಕೊಳ್ಳುವರು, ಹೌದು, ಹಾಗೆಯೇ ಆಗುವುದು, ಆಮೇನ್ ಎಂದು ಬರೆಯಲ್ಪಟ್ಟಿದೆ. ಈ ಬಹಿರಂಗ ಬರುವಿಕೆಯಲ್ಲಿ ಯೇಸು ಕ್ರಿಸ್ತನು ಬರುವಾಗ ಎಲ್ಲರೂ ನೋಡುತ್ತಾರೆ, ಯಹೂದಿಯರು ನೋಡುತ್ತಾರೆ. ಅಯ್ಯೋ, ಈ ಯೇಸು ಕ್ರಿಸ್ತನನ್ನಲ್ಲವಾ ನಾವು ನಿರಾಕರಿಸಿದ್ದೇವೆ, ಈತನೇ ನಿಜವಾದ ಮೆಸ್ಸಿಯ ಎಂಬುದಾಗಿ. ಈ ಉಪದ್ರವ ಕಾಲಗಳು ಏನಾಗುತ್ತದಂದ್ರೆ ಪ್ರಿಯರೇ, ಉಪದ್ರವ ಕಾಲಗಳಲ್ಲಿ ಯಹೂದಿಯರಿಗೆ ಒಂದು ಸಂದರ್ಭವನ್ನು ದೇವರು ಕೊಡುತ್ತಾನೆ. ಈಗ ಯಹೂದಿಯರು ರಕ್ಷಣೆ ಹೊಂದಿಲ್ಲ. ಅನೇಕ ಯಹೂದಿಯರು ಯೇಸು ಕ್ರಿಸ್ತನನ್ನು ಮೆಸ್ಸಿಯನಾಗಿ ಸ್ವೀಕರಿಸಲಿಲ್ಲ. ಆದರೆ ಈ ಉಪದ್ರವ ಕಾಲಗಳಲ್ಲಿ ಒಂದು ರಕ್ಷಣೆಯ ಉದ್ದೇಶ, ಒಂದು ರಕ್ಷಣೆಯ ಯೋಚನೆಯನ್ನು ದೇವರು ಯಹೂದಿಯರಿಗೋಸ್ಕರ ಇಟ್ಟಿದ್ದಾರೆ. ಆಗ ಯಹೂದಿಯರಿಗೆ ಬಹಳ ಉಪದ್ರವ ಆಗುತ್ತದೆ, ಮಹಾ ಉಪದ್ರವ, ಮಹಾ ಸಂಕಟಗಳು. ಈ ಉಪದ್ರವ ಕಾಲದಲ್ಲಿ ಅನೇಕ ಗುಂಪು ಯಹೂದಿಗಳು ಮಾನಸಾಂತರ ಹೊಂದಿ ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕರಾಗಿ ಸ್ವೀಕರಿಸಿಕೊಳ್ಳುತ್ತಾರೆ. ಆ ಉಪದ್ರವ ಕಾಲದ ಕೊನೆಯಲ್ಲಿ ಈ ಬಹಿರಂಗ ಬರುವಿಕೆ ಇರುತ್ತದೆ. ಯೇಸು ಕ್ರಿಸ್ತನು ಬಂದು ಈ ಭೂಮಿಯಲ್ಲಿ ಆ ಮಹಾ ಉಪದ್ರವಗಳನ್ನು ಮಾಡಿಸುತ್ತಾ ಇರುವ ಈ ಆಂಟಿಕ್ರೈಸ್ಟ್ ಮತ್ತು ಅವನ ಸೈನ್ಯಗಳ ಮೇಲೆ ಯುದ್ಧ ಮಾಡಿ ಸೋಲಿಸಿ ಅವರನ್ನು ತೀರ್ಪಿಗೆ ಒಳಪಡಿಸಿ ಭೂಮಿಯಿಂದ ತೆಗೆದಾಕ್ತಾರೆ. ಇದು ಬಹಿರಂಗ ಬರುವಿಕೆ. ಹಾಗಾದರೆ ಸತ್ಯ ಏನು ಪ್ರಿಯರೇ? ರಹಸ್ಯ ಬರುವಿಕೆ ಸತ್ಯ, ಅದು ದೇವರ ವಾಕ್ಯ ಅದನ್ನು ಹೇಳುತ್ತಾ ಇದೆ. Praise the Lord. ರಹಸ್ಯ ಬರುವಿಕೆಯನ್ನು ನಾವು ನಂಬುತ್ತೇವೆ. ಯಾವಾಗ ರಹಸ್ಯ ಬರುವಿಕೆ ಇದೆ? ಉಪದ್ರವ ಕಾಲ ಮುಂಚೆನೆ ರಹಸ್ಯ ಬರುವಿಕೆ ಇದೆ, ಬಹಿರಂಗ ಬರುವಿಕೆನೂ ಇದೆ. ಯೇಸು ಕ್ರಿಸ್ತನ ಬರುವಿಕೆಗೆ ಎರಡು ಮುಖ, ಒಂದು ರಹಸ್ಯ ಬರುವಿಕೆ, ಇನ್ನೊಂದು ಬಹಿರಂಗ ಬರುವಿಕೆ. ಸಭೆ ರಹಸ್ಯ ಬರುವಿಕೆಗೆ ಸಿದ್ಧವಾಗಬೇಕು. Praise the Lord. ಹಾಗಾದ್ರೆ ಇನ್ನು ಚೆನ್ನಾಗಿ ನೀವು ಪ್ರಾರ್ಥಿಸಿರಿ, ಪ್ರಾರ್ಥನೆಯಲ್ಲಿ ಬೆಳೆಯಿರಿ, ವಾಕ್ಯದಲ್ಲಿ ಬೆಳೆಯಿರಿ, ಪರಿಶುದ್ಧತೆಯಲ್ಲಿ ಬೆಳೆಯಿರಿ, ಸುವಾರ್ತೆಯನ್ನು ಎಲ್ಲರಿಗೂ ಸಾರಿರಿ. ರಹಸ್ಯ ಬರುವಿಕೆಗೆ ನಾವು ಸಿದ್ಧರಾಗೋಣ.
ಇಲ್ಲಿ ನಾನು ಮುಕ್ತಾಯಪಡಿಸುತ್ತೇನೆ. ರಹಸ್ಯ ಬರುವಿಕೆ ಸತ್ಯ, ಅದು ಅತಿ ಬೇಗನೆ ನಡೆಯಲಿಕ್ಕಿದೆ. ಇನ್ನು ಮುಂದೆ ಬರುವ ವಿಡಿಯೋಗಳಲ್ಲಿ ಈ ವಿಷಯಗಳನ್ನು ಬಗ್ಗೆ ಇನ್ನೂ ಡೀಟೇಲ್ಡ್ ಆಗಿ ನಾವು ಧ್ಯಾನ ಮಾಡೋಣ. ರಹಸ್ಯ ಬರುವಿಕೆ ಇರುವಂಥ ವಾಕ್ಯಗಳು, ಉಪದ್ರವ ಕಾಲದಲ್ಲಿ ಸಭೆ ಇರುವುದಿಲ್ಲ ಅನ್ನುವ ವಾಕ್ಯದ ಆಧಾರಗಳು, ಯಾಕೆ ನಾವು ರಹಸ್ಯ ಬರುವಿಕೆಯನ್ನು ನಂಬುತ್ತೇವೆ, ಯಾವ ಯಾವ ವಾಕ್ಯಗಳೆಲ್ಲ ಹೇಳುತ್ತದೆ, ಇದನ್ನು ಇನ್ನೂ ಸ್ವಲ್ಪ ಡೀಟೇಲ್ಡ್ ಆಗಿ ಮುಂದೆ ಬರುವ ವಿಡಿಯೋಗಳಲ್ಲಿ ನಾವು ನೋಡೋಣ. ಇದು ನಿಮಗೆ ಆಶೀರ್ವಾದವಾಗಿ ಇದೆ ಎಂದು ಅನ್ಕೊಳ್ಳುತ್ತೀನಿ. ನಿಮ್ಮೆಲ್ಲರನ್ನು ದೇವರು ಆಶೀರ್ವದಿಸಲಿ. ಕರ್ತನ ನಾಮಕ್ಕೆ ಮಹಿಮೆಯಾಗಲಿ. ಆಮೇನ್.